ಗ್ಯಾರಂಟಿ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನಿನ್ನೆ CLPನಲ್ಲಿ ಶಾಸಕರೇ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ.
ನೋ ಡೌಟ್, ನಿಮ್ಗೆ ಯಾರಿಗಾರು ಅನುಮಾನ ಇದೆಯಾ? ಯಾವುದೇ ಶಾಸಕನಿಗೆ ನಿಮ್ಮೂರಿಗೆ ಯಾವ್ದಾದ್ರು ಊರಿನಲ್ಲಿ ನಮ್ಮೂರಿಗೆ ಏನು ಮಾಡಿದೀಯಾ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಹಳ್ಳಿಗಳಿಗೆ ಮುಂಚೆ 4 ಬಸ್ ಬರ್ತಿದ್ದ ಕಡೆಗೆ ಈಗ 2 ಬಸ್ಸು. ಆ ಬಸ್ನಲ್ಲೂ ದುಡ್ಡು ಕೊಡೋರಿಗೆ ಜಾಗನೇ ಇಲ್ಲ, ದುಡ್ಡು ಕೊಡದೇ ಇದ್ದವರಿಗೆ ಗೌರವ ಇಲ್ಲ. ಆ ರೀತಿ ನಡ್ಕೊಳ್ತಾ ಇದೆ. ಎಷ್ಟೋ ಜನ ತಾಯಂದ್ರು ಹೇಳಿದ್ದಾರೆ, ನಾವು ಪುಕ್ಷಟ್ಟೆ ಕೇಳಿರ್ಲಿಲ್ಲ, ನಮಗೆ ಪುಕ್ಷಟ್ಟೆ ಅಂತ ಹೇಳಿ ಮರ್ಯಾದೆನೂ ಇಲ್ದಂಗೆ ಮಾಡಿದ್ದೀರಿ ಅಂತ ಹೇಳಿದ್ದಾರೆ. ಇನ್ನ ಗೃಹಲಕ್ಷ್ಮಿ 1 ತಿಂಗಳು ಬರುತ್ತೆ, 3 ತಿಂಗಳು ಬರಲ್ಲ. ಬರಬೇಕು ಅಂದ್ರೆ ಎಲೆಕ್ಷನ್ನೇ ಬರಬೇಕು, ಹಬ್ಬನೇ ಬರಬೇಕು, ತಿಂಗಳು ತಿಂಗಳು ಬರಲ್ಲ. ಕೆಲವರಿಗೆ ಬರುತ್ತೆ, ಕೆಲವರಿಗೆ ಬರಲ್ಲ. ಇದೆಲ್ಲವೂ ಕೂಡ ಜನಸಾಮಾನ್ಯರು ಹೇಳುವ ಕತೆ ಇದು. ಅಭಿವೃದ್ಧಿ ಕೆಲಸ ಇಲ್ಲ. ಗ್ಯಾರಂಟಿಯ ನೆಪದಲ್ಲಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಯಾವುದನ್ನು ಬಿಟ್ಟಿದ್ದಾರೆ ಹೇಳಿ? ಯಾವ ಬೆಲೆ ಏರಿಸೋದನ್ನು ಬಿಟ್ಟಿದ್ದಾರೆ ಹೇಳಿ? ಗ್ಯಾರಂಟಿ ನೆಪದಲ್ಲಿ ಇದೆಲ್ಲದರ ಬೆಲೆ ಏರಿಕೆ ಮಾಡಿದ್ದಾರೆ. ಅದ್ರ ಬರೇ ಬೇರೆ ಜನ ಅನುಭವಿಸ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ತಗೊಂಡ್ಬಿಟ್ಟಿದ್ದಾರೆ. ಕದ್ದು ಮುಚ್ಚಿ ಭ್ರಷ್ಟಾಚಾರ ಅಲ್ಲ, ಭ್ರಷ್ಟಾಚಾರಕ್ಕೆ ಲೈಸೆನ್ಸು. Don't care, ನಾನು ಕೊಟ್ಟೇ ಬಂದಿದ್ದೀನಿ ಅಂತ ಹೇಳ್ತಾನೆ. ಎಲ್ಲ ಕೆಳ ಹಂತದ ಅಧಿಕಾರಿಯಿಂದ ಹಿಡಿದು ಮೇಲ್ಮಟ್ಟದ ಅಧಿಕಾರಿಯವರೆಗೆ ಇದೆಲ್ಲದರಿಂದ ಬೇಸತ್ತಿದ್ದಾರೆ. ಆಡಳಿತ ಪಕ್ಷದ ಶಾಸಕರಿಗೆ ಅಸಮಾಧಾನ ಇರಬೇಕಾದ್ರೆ ಜನಸಾಮಾನ್ಯರಲ್ಲಿ ಆಕ್ರೋಶ ಇರುತ್ತೆ. ಬುರುಡೆ ಗ್ಯಾಂಗು ಅದ್ರ ಹಿಂದ್ಗಡೆ ಒಂದು ಜಾಲ ಇದೆ ಅನ್ನೋದು ಅನುಮಾನ. ಆ ಜಾಲನ್ ಪತ್ತೆ ಹಚ್ಚಬೇಕು, ಆ ಜಾಲನ್ ಪತ್ತೆ ಹಚ್ಚಬೇಕು. ಯಾರು ಹಣಕಾಸಿನ ನೆರವು ನೀಡಿದ್ರು ಅನ್ನೋದು ಪತ್ತೆ ಹಚ್ಚಬೇಕು, ಯಾವ ಕಾರಣಕ್ಕೆ ಅನ್ನೋದನ್ನು ಪತ್ತೆ ಹಚ್ಚಬೇಕು. ಆಗ ಮಾತ್ರ ಇಂಥ ಪ್ರಯತ್ನಗಳು ಮರುಕಳಿಸೋದಿಲ್ಲ. ಇಲ್ಲದೆ ಇದ್ರೆ ಮರುಕಳಿಸ್ತವೆ. ಯಾರಾದರೂ ದುರ್ಬಲ ಮಾನಸಿಕತೆಯವರಾಗಿದ್ರೆ ಅಥವಾ ಅಷ್ಟು ಆಳವಾಗಿರುವಂಥ ಶ್ರದ್ಧಾಭಾವನೆ ಧರ್ಮಸ್ಥಳದ ಇರುವಂಥದ್ದು ಕಡೆಗೆ ಇತ್ತು ಬಚಾವಾದ್ರು, ಅಕಸ್ಮಾತ್ ಆ ರೀತಿ ಶ್ರದ್ಧಾಭಾವನೆ ಇಲ್ಲದೇ ಇದ್ದಿದ್ರೆ ಅವರು ಬರೀ ಆಪಾದಿತರಾಗ್ತಿರಲಿಲ್ಲ, ಆರೋಪಿ ಆಗ್ಬಿಡ್ತಿದ್ರು. ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಸಮಗ್ರ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತೇನೆ.